ಆನೆ ಆನೆ ಇದ್ದಂಗದ ಒಂದೊಂದು ಎತ್ತುಗಳು. ಅಲ್ಲಿ ಕುಂತಾಗ ಆನಂದ ಅನ್ನಿಸ್ತಿತ್ತು. ಕರೆಂಟ ಕರೆಂಟ್ ಲೈನ್ ಕಂಡು ಕೂಡಲೇ ಹ್ಯಾಂಗ್ಯಾಂಗೋ ಅನ್ನಿಸ್ತಿತ್ತು. ಅಂತೂ ಭಾಳ ಆನಂದವಾಗಿ ನಮ್ಮ ನಂದಿಹಳ್ಳಿ ಅಂದರೆ ರೈತಾಪಿ ಜನಗಳಿಂದ ತುಂಬಿದಂಥ, ರೈತರಿಂದ ತುಂಬಿದಂಥ ಊರು. ಅನೇಕ ಎತ್ತುಗಳಿಂದ ತಾಯಂದಿರ ಯಾವ ಕುಂಭ ಕಲಶದೊಂದಿಗೆ ನಮ್ಮ ಭಜನಾದವರು ಬರೀ ಓಂ ನಮಃ ಶಿವಾಯ ಅಂದರು ಭಾರಿ ಅಂದ್ರೆ ಇವತ್ತು ಕುಣ್ಕುಣದು ಭಜನೆ ಮಾಡಿದರು. ಯಾಕೆ ಕುಣಿಲಾಕ ಹತ್ತಿದ್ರು ಅಂದ್ರೆ ನನಗೆ ಮತ್ತೇನು ಕಾಲು ಸುಡ್ತಾ ಒಮ್ಮೆ ಹಂಗೂ ಆಗ್ತಿರ್ತದೆ.
ಕಾಲ್ ಸುಡ್ತಾವ. ಪಟ್ ಪಟ ಎತ್ತದ. ಅದೊಂದು ಎತ್ತು.
ಅಂತೂ ಅಂತೂ ಕುಣ್ಕುಣದು ಭಜನೆ ಮಾಡಿದರು. ಅಲ್ಲಿಂದ ಇಲ್ಲಿವರೆಗೆ ಬಹಳ ಭವ್ಯವಾದಂಥ ಮೆರವಣಿಗೆ ಸಾಗಿ ಬಂದು ಯಾವ ತೇರಿನ ಕಳಸ ಸಮಾರೋಹವಾಗಿ ಹಾಗೆಯೇ ಪ್ರಣವಧ್ವಜಾರೋಹಣ ನೆರವೇರಿ ಜ್ಯೋತಿ ಬೆಳಗಿಸುವುದರೊಂದಿಗೆ ಕಾರ್ಯಕ್ರಮವು ಉದ್ಘಾಟನೆಯಾಗಿ ಈಗ ಸತ್ಸಂಗ ಸಭೆ ಆರಂಭವಾಗಿದೆ. ಬೆಳಗಿನ ಜಾವದ ಸತ್ಸಂಗ ಸಭೆ ಅಂದರೆ ಇದೊಂದೇ. ನಾಳೆ ಬೆಳಿಗ್ಗೆ ನೀವು ಯಾರೂ ಬರಂಗಿಲ್ಲ. ಬೆಳಗಿನ ಸಭೆಯಲ್ಲಿ ಇರೋರೇ ಬ್ಯಾರೆ. ಬೆಳಗಿನ ಸಭೆಯ ಶಾಸ್ತ್ರ ಕೇಳಲಿಕ್ಕೆ ಬೇರೆ ಊರವ್ರನ್ನ ಕರೆಸ್ತಾ ಇದೀವಿ ನಾವು, ನೀವು ಬರೋದೇ ಇಲ್ಲ ಯಾರು. ಇವತ್ತೊಂದು ದಿವಸ ಮಾತ್ರ ನೀವು ಬೆಳಗಿನ ಜಾವ
ಈ ವರ್ಷ ಲಗ್ನ ಕಮ್ಮ ಅವ್ರಿಗೆ ಬಾ ಅಂದ್ರೆ ಬರ್ತಾರೆ.
ನೀವು ಈ ಸತ್ಸಂಗ ಸಭೆಯಲ್ಲಿ ಭಾಗಿಗಳಾಗಿದ್ದೀರಿ. ನಮ್ಮ ಪರಮಾನಂದ ಸ್ವಾಮಿಗಳಂತಾರೆ, ಪ್ರತಿ ವರ್ಷ ಮದುವೆ ಭಾಳ ಇರ್ತಿದ್ವು, ಮದುವೆ ಮಂದಿ ಅಲ್ಲಲ್ಲಿ ಹಿಡ್ಕೊತಿದ್ರು, ಬರ್ತಿದ್ದಿಲ್ಲ. ಈ ವರ್ಷ ಕುಲ್ಲ ಅದಾರ, ನೀವು ಮನೆಗೆ ಹೋಗಂದ್ರು ಹೋಗಂಗಿಲ್ಲ ಅವರು, ಇಲ್ಲೇ ಇಲ್ಲೇ ಇರ್ತಾರ ಅಂತೆಲ್ಲ ಹೇಳ್ತಾರೆ. ಇಲ್ಲೇ ಇರೋದು, ಮನೆಗೆ ಹೋಗ್ರಿ ಮತ್ತೆ ಬರ್ರಿ, ಮನೆಗೆ ಹೋಗ್ರಿ ಮತ್ತೆ ಬರ್ರಿ.
ಅಂತೂ ಬಹಳ ಸಂತೋಷ. ಇದು ಪರ್ಯಂತರ ಪರಮಾನಂದ ಸ್ವಾಮೀಜಿಯವರು ಭಗವದ್ಗೀತಾ ಶ್ಲೋಕಾಭಿಪ್ರಾಯವನ್ನು ತಿಳಿಸಿದರು. ಅದೇ ಶ್ಲೋಕವನ್ನು ಆಧರಿಸಿ ಒಂದಿಷ್ಟು ಸಮಯ ನಾನು ಅವ್ರು ಅರ್ಧ ತಾಸು ಹೇಳ್ಯಾರ, ಅವ್ರು ಅರ್ಧ ತಾಸು ಹೇಳ್ಯಾರ ಅಂದಮೇಲೆ
ಒಂದ್ ತಾಸರ ಹೇಳ್ರಿ.
ಮ್ಯಾಲ ನೆತ್ತಿನೂ ಕಾಯ್ದದ, ಮ್ಯಾಲ ನೆತ್ತಿ ಸುಡ್ಲಾಕತ್ತದ. ಮತ್ತು ಇದು ಮಧ್ಯಪ್ರದೇಶ ಸುಡ್ತಿತ್ತು ಅಂತಂದ್ರೆ, ಅಂದ್ರೆ ಹಸಿವಾಗಿತ್ತು ಅಂದರೆ ಹಸಿದವರಿಗೆ ವೇದಾಂತ ಹೇಳುವುದು ಸರಿಯಲ್ಲ ಅಂತಾರೆ ಸ್ವಾಮಿ ವಿವೇಕಾನಂದರು. ಒಂದಿಷ್ಟು ತಳ್ಕೊಡ್ರಿ, ಪ್ರಸಾದ ಭಾಳ ಚಂದ ಮಾಡ್ಯಾರ, ರೆಡಿ, ಎಲ್ಲ ರೆಡಿ. ಇಂಥ ಹುಗ್ಗಿ ಮಾಡ್ಯಾರ, ನಿಮ್ಮ ಜೀವನದಾಗ ಎಂದೂ ಉಂಡಿಲ್ಲ ನೀವು ಅಂಥ ಹುಗ್ಗಿ. ನಾ ಉಂಡಿಲ್ಲ, ಬರೀ ವಾಸನೆ ನೋಡೇ ಹೇಳಕತ್ತೀನ. ಪೂಜೆ ಮಾಡಿ ಬಂದೆ ಆಗಲೇ, ನೀವು ಇಲ್ಲಿ ಕುಂತಾಗ ಹೋಗಿ ಪೂಜೆ ಮಾಡಿ ಬಂದೆ. ಎಷ್ಟು ಗೋಡಂಬಿ ಹಾಕ್ಯಾರ, ಮನುಕ್ ಹಾಕ್ಯಾರ, ಕೊಬ್ಬರಿ ಹಾಕ್ಯಾರ, ಭಾರಿ ಹುಗ್ಗಿ ಆಗ್ಯಾದ. ಏನು ಬದನಿಕಾಯಿ ಪಲ್ಯ, ಏನು ಅಂಬ್ಲಿ.
ಈ ವರ್ಣನ ಮಾಡಿ ಹೇಳಂದ್ರ ಎದ್ದು ಹೋಗ್ತಾರ ಸಣ್ಣಗೆ.
ನೀವು ಪ್ರಸಾದ ಚಿಂತೆ ಮಾಡಬೇಡ್ರಿ. ದಿನಾ ಒಬ್ಬೊಬ್ಬರು ಭಾಳ ಭಾಳ ರುಚಿಯಾದಂಥ ಪ್ರಸಾದವನ್ನು ಮಾಡುವವರಿದ್ದಾರೆ, ಈಗಾಗಲೇ ಮಾಡಿದ್ದಾರೆ.
ಸಣ್ಣಗೆ ಎದ್ದು ಹೋಗ್ತಾರ ಈಗ ಅಡಿಗೆ.
ನಿಮಗೆ ಈ ಆಹಾರ ಸಿಗ್ತದೆ, ಲಕ್ಷ್ಯ ಕೊಡ್ರಿ. ಹೊಟ್ಟೆ ತುಂಬುವಂಥ, ಬಾಡಿಗೆ ಬೇಕಾದಂಥ ಫುಡ್ಡು ಸಿಗ್ತದೆ. Food necessary. What food is to the body, prayer is to the mind. ಈ ಮಾತನ್ನು ಗಮನ ವಹಿಸ್ಬೇಕು ನೀವು. ಆಹಾರದ ಕೊರತೆಯಾದರೆ ಶರೀರ ಸೊರಗುತ್ತದೆ. ಒಂದು ಮೂರು ಹೊತ್ತಿನ ಊಟ ಕೊರತೆ ಆದರೆ, ಮೂರು ಹೊತ್ತು ಬೇಡ, ಒಂದು ಹೊತ್ತು ಅಂತೀರಲ್ಲ, ಒಂದು ಹೊತ್ತು ಮಾಡ್ತೀರಲ್ಲ, ಎಂದ ಎಂದ ಮಾಡ್ತೀರಿ ಒಂದು ಹೊತ್ತ? ಒಂದು ಹೊತ್ತಂದ್ರೆ ಏನ್ರಿ? ಒಂದೇ ಹೊತ್ತ, ಮೂರು ಹೊತ್ತಿಂದು ಒಂದೇ ಹೊತ್ತ.
ಮೂರು ಹೊತ್ತಿಂದ ಒಂದೇ ಹೊತ್ತು ಜಗ್ಗುದಕ್ಕೆ ಒಂದು ಹೊತ್ತಂತಾರಲ್ಲ. ಒಂದು ದಿವಸ ಬಿಟ್ಟು ನೋಡ್ರಿ, ಒಂದು ದಿವ್ಸ ಸ್ವಲ್ಪ ಊಟ ಕಡಿಮೆ ಮಾಡಿ ನೋಡ್ರಿ. ಈ ಶಿವರಾತ್ರಿ ಒಳಗೆ ಶಿವಯೋಗ ಅಂತ ಮಾಡ್ತಾರೆ. ಮೊನ್ನೆ ಮಾಡಿರಲ್ಲ ಶಿವಯೋಗ. ಮಧ್ಯಾಹ್ನ ಹನ್ನೆರಡು ಗಂಟೆ ತನಕ ಬರೋಬ್ಬರಿ ಇರ್ತಾವೆ ಎಲ್ಲ ಗಾಡಿಗಳು. ಒಂದು ಮಧ್ಯಾಹ್ನ ಮ್ಯಾಗ ಒಂದಾಯ್ತು ಎರಡಾಯ್ತು ಬ್ಯಾಟ್ರಿ ಡೌನ್ ಆಗಿರ್ತಾವ. ಅವ್ರು ಮಾರಿ ನೋಡಬಾರ್ದು ಅವತ್ತು. ಎಲ್ಲ ಡೌನ್ ಎಲ್ಲ ಡೌನ್ ಆಗಿರ್ತದೆ. ಅವ್ರ ಮ ಅವ್ರ ಮುಖ ನೋಡೇನೆ ಗುರ್ತೈಸ್ತೀವಿ, ಇವರು ಶಿವಯೋಗ ಮಾಡ್ಯಾರ, ಉಪವಾಸ ಅದಾರ. ಅವ್ರ ಮುಖ ನೋಡೇನೆ ಕೇಳ್ತಿರ್ತೀನಿ, ಶಿವಯೋಗ ಮಾಡಿರೇನು ನೀವು? ಶಿವಯೋಗ ಮಾಡಿರಿ ಮಾತಾಡ್ಲಕ್ಕೆ ಧ್ವನಿನೇ ಬರೋದಲ್ಲ. ಅದಕ್ಕೆ ಏನಂದ್ರೆ ಅವರು what food is to the body, ಶರೀರಕ್ಕೆ ಆಹಾರದ ಅವಶ್ಯಕತೆ ಇದೆ, ಆತ್ಮನಿಗೆ ಅರಿವಿನ ಅವಶ್ಯಕತೆ ಇದೆ ಅಂದ್ರು. ಹಂಗಂದ್ರೆ ತಿಳಿತು ನಿಮಗೆ? ಮೈಗೂ ಆಹಾರ ಬೇಕು, ಮನಸ್ಸಿಗೂ ಆಹಾರ ಬೇಕು. What food is to the body, satsanga is to the mind, prayer is to the mind, discourses is to the mind. ಏನಂದ್ರೆ ಅವರು ಹೇಗೆ ಶರೀರಕ್ಕ ಶರೀರಕ್ಕೆ ಒಗ್ಗುವಂಥ ಆಹಾರ ಹೇಗೆ ಅವಶ್ಯಕತೆ ಇದೆಯೋ, ಶರೀರಕ್ಕೆ ಆಹಾರ ಇಲ್ಲದೆ ಹೋದರೆ ಶರೀರ ಸೊರಗುತ್ತದೆ, ಶರೀರ ಬಲಹೀನ ಆಗ್ತದೆ. ಹಾಗೆ ಮನಸ್ಸು ಮನಸ್ಸು ಅಂತ ಒಂದಿದೆ, ಒಳಗ ಆತ್ಮ ಅಂತ ಒಂದಿದೆ, ಅದು ದಷ್ಟಪುಟ್ಟಿರ್ಬೇಕಲ್ಲ. ಮನೋಬಲ ಎಂಬುದು ಬಹಳ ಮಹತ್ವದ್ದು ಏನ್ರಿ? ಮನೋಬಲ. ಮೊನ್ನೆ ಒಂದು ಮೂರು ಹುಡುಗರು S S L C exam ಎದುರಿಸಲಾರ್ದನೆ ಉರ್ಲಾಕೊಂಡು ಸತ್ತಾವ, ಸೂಸೈಡ್ ಮಾಡ್ಕೊಂಡವ್. ಇದು ಸುಮ್ಮ ಉದಾಹರಣೆ ಹೇಳ್ತೀನಿ. ಎದಕ್ಕೆ? ಮನೋಬಲದ ಕೊರತೆ.
ನೀವು ಬದುಕಿನಲ್ಲಿ ಬರುವಂಥ ಸಮಸ್ಯೆಗಳನ್ನು ಎದುರಿಸದೆ ಹತಾಶರಾಗ್ತಿರಲ್ಲ, ಅದೇನು ಹೇಳ್ಕೊಡ್ತದೆ ನಮಗೆ? ಇದು ಮನೋಬಲದ ಕೊರತೆ. ಮೈಂಡ್ ಸ್ಟ್ರಾಂಗ್, ಮೈಂಡ್ ಅದರಿಂದ ಬಾಡಿ ಸ್ಟ್ರಾಂಗ್ ಆಗ್ತದೆ. ನ್ಯೂಟ್ರಿಯಸ್ ಫುಡ್, ಶಕ್ತಿದಾಯಕ ಆಹಾರದಿಂದ ಇದು ಈ ಬಾಡಿ, ಫಿಸಿಕಲ್ ಬಾಡಿ ಇದು ಸ್ಟ್ರಾಂಗ್ ಆಗ್ತದೆ. ಹಾಗೆ ಮನಸ್ಸನ್ನು ಸ್ಟ್ರಾಂಗ್ ಮಾಡುವಂಥದ್ದು ಯಾವುದಪ್ಪ ಅಂದ್ರೆ ಈ ಸತ್ಸಂಗ, ಈ ಮೆಡಿಟೇಷನ್, ಈ ಧ್ಯಾನ, ಈ ಅಧ್ಯಾತ್ಮ, ಇವು ಮನಸ್ಸಿನ ಆಹಾರಗಳು. ಸಂಗೀತ, ಸಾಹಿತ್ಯ ಇವೆಲ್ಲವುಗಳು ಮನಸ್ಸಿನ ಆಹಾರಗಳು. ಅದಕ್ಕೆ ನಿಮಗೆ ಐದು ದಿನ ನಿಮ್ಮ ಮನಸ್ಸನ್ನು ಸ್ಟ್ರಾಂಗ್ ಮಾಡತಕ್ಕಂಥ ಆಧ್ಯಾತ್ಮದ ಅರಿವಿನ ಆಹಾರವನ್ನು ನಾವು ಯಥೇಷ್ಟವಾಗಿ ಉಣಬಡಿಸ್ತೀವಿ, ಸ್ವೀಕರಿಸ್ಬೇಕಷ್ಟೇ ನೀವು. ಹ್ಞೂ ಇವತ್ತು ಚಿಂತನೆಗಾಗಿ ನೇಮನ ಮಾಡಿದಂಥ ವಿಚಾರ ಯಾವುದ್ರಿ? ಯೋಗ ಕರ್ಮ ಸುಕೌಶಲಂ. ಏನು ಹಂಗಂದ್ರೆ ಯೋಗ ಕರ್ಮ ಸುಕೌಶಲಂ? ಕರ್ಮ ಕರ್ಮ ಅಂತ ಹತ್ತಿದ್ರು ಇವರು. ನಿಮಗೆ ಕರ್ಮ ಕರ್ಮ ಅಂದ್ರೆ ಗೊತ್ತಾ? ನಾನು ಕರ್ಮ ಇಟ್ಟೆ ಅಂತೀರಿ ನೀವು. ಹಾಂ, ನೀವು ನನ್ನ ಇದು ಮಗ ಯಾಕೆ ಇಂಥದ್ದು ಗಂಟು ಬಿತ್ತು, ಇದು ಸೊಸೆ ಯಾಕೆ ಸ್ವಾಟಿ ತಿವಿದು ಬಂತು, ನನ್ನ ಕರ್ಮ ಅಂತಾರೆ. ಹ್ಞೂ ಅಂದರೆ ಕರ್ಮ ಅಂದ್ರೆ ನೀವು ಪ್ರಾರಬ್ಧ, ಹಣೆ ಬರ ಹಿಂಗೆ ಅರ್ಥ ಮಾಡ್ಕೊತೀರಿ. ಕರ್ಮ ಅಂದರೆ ಲಕ್ಷ್ಯ ಕೊಡ್ರಿ, ಕರ್ಮ ಅಂದರೆ ಮಾಡುವ ಕೆಲಸ, ಕ್ರಿಯಾ. ನ ಜಾಯ ಗೀತಾ ಹೇಳ್ತದೆ, ನೈಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಟತ್ಯ ಕರ್ಮ ಕೃತ್ ಕಾರ್ಯತೆ ಅವಶ್ಯ ಕರ್ಮ. ನಿಮ್ಗೇನು ಸಂಸ್ಕೃತ ಹೇಳಿದ್ರೆ ಗೊತ್ತಾಗ ಸುಮ್ಮನೆ ಅವನ್ನ ನಿಮ್ಗೆ ತಿಳಿಯುವ ಭಾಷೆಯಲ್ಲಿ ಅನುವಾದ ಮಾಡಿ ಕನ್ನಡದಲ್ಲೇ ಹೇಳೋ ಪ್ರಯತ್ನನೇ ಮಾಡ್ತೀವಿ.
ಒಂದ್ಸಲ ಅಂದ್ರೆ ಶ್ಲೋಕ ಅನ್ನೋದು.
ಹಾ, ಕೃಷ್ಣ ಹೇಳ್ತಾನೆ ಭಗವದ್ಗೀತೆಯಲ್ಲಿ, ಭಗವಂತ ಹೇಳ್ತಾನೆ, ಮನುಷ್ಯ ಸುಮ್ಮನೆ ಇರ್ಲಿಕ್ಕಾಗೋದಿಲ್ಲ. ಸುಮ್ಮನೆ ಇರ್ಲಿಕ್ಕಾಗ್ತದೆ? ಸೋಮ್ಯರ್ ಸೋಮ್ಯರೋದು ಸೌಮ್ಯ ಅಂದ್ರೋ ತಮ್ಮ ಅಂತಿದ್ರಂತೆ ಏನ್ರಿ? ಈ ನಿಮ್ಮ ಉಣಕಲ್ಲ ಸಿದ್ದಪ್ಪ ಅದನಲ್ಲ, ಅವರು ಅವಧೂತರು, ಶ್ರೇಷ್ಠ ಜ್ಞಾನಿಗಳು. ಸೌಮ್ಯರೋದು ಸೋಮರೆ ಅಂದ್ರಲ್ಲೇ ತಮ್ಮ ಅಂತಿರು. ಸೌಮ್ಯರೋದು ಆಟ ಸೋಮಲ್ಲ.
ಬೊಮ್ಮ ಐತಿ.
ಹಾ, ಸೋಮ್ ಉಳಿದ್ರೆ ಬೊಮ್ಮ ಆಗ್ತಿದೆ. ಸೋಮ್ ಇರೋದು ಆಟ ಸೋಮ ಅಲ್ಲ,
ಈಗ
ಸುಮ್ಮನೆ ಇರ್ಲಿಕ್ಕೆ ಆಗೋದಿಲ್ಲ. ಏ ನಾವು ಏನು ಮಾಡ್ಲಕತ್ತೀವ್ರಿ, ಸುಮ್ಮನೆ ಕುಂತೀವ್ರಿ. ಹೊರಗೆ ಸುಮ್ಮ ಕುಂತೀರಿ, ಒಳಗೆ ಏನೇನು ಗದ್ದಲ. ನೀವು ನೋಡಿ, ಇವ ಸುಮ್ಮನೆ ಕುಂತಾನ ಅಂತ ಅನಿಸ್ತದ ನಮಗೆ. ಕೊಳ್ಳಿಗೆ ಹಗ್ಗ ಹಾಕೊಳಕತ್ನ ನೋಡಿ, ಏನು ಮಾಡ್ತೀರಿ? ಕುಂತಾನೆ, ಸುಮ್ಮನೆ ಕುಂತಾನಂತ ಅನಿಸ್ತದ. ಹಾಂ,
ಹಾಕೊಂಡು
ನಿಮಗೆ ಏ ನಾವು ನಿದ್ದೆ ಮಾಡ್ತೀವಲ್ರಿ, ನಿದ್ದೆ ಮಾಡುವಾಗ ನಾವೇನು ಮಾಡ್ತೀವಿ? ನಿದ್ದೆ ಮಾಡಾಗ ನೀವೇನೇನು ಮಾಡ್ತೀರಿ ಹೇಳಿ? ಕೆಲವ್ರು ನಿದ್ದೆ ಮಾಡೋ ಹೊತ್ತಿನಾಗ ಚಂತನ ಮಾಡಿದ್ದೆಲ್ಲ ಬೆಳತನ ಹೇಳ್ತಿರ್ತಾರೆ ಅವರು.
ಬಡಬರ್ಸಿ ಕನಸಿನಾಗ ಬಡಬರ್ಸಿ
ಚಂತನ ಏನೇ ಅವ್ರದ್ದು ಭಾರಿ ಡೇಂಜರ್ ನೋಡ್ರಿ ಅವ್ರದ್ದು. ಅವ್ರ ಗುಟ್ಟ ರಟ್ಟ ಆಗಿಬಿಡ್ತದೆ, ಗುಟ್ಟ ಗುಟ್ಟಾಗಿನೇ ಉಳಿಯಂಗಿಲ್ಲ. ಯಾಕೆ ಚಂತನ ಏನೇನು ಮಾಡಿರ್ತಾನ,
ಬಡಬರ್ಸ
ಬೆಳತನ ಬಡಬಡಿಸ್ತಾನ.
ಅಂಥವ್ರು ಕೂಡ ಗುಟ್ಟಿಂದ ಮಾತಾಡಬಾರ್ದು.
ಅವ್ರ ಮುಂದೆ ನಿಮ್ದೇನೋ ಸುದ್ದಿ ಹೇಳಕ್ ಹೋಗ್ಬೇಡ್ರಿ, ಹೈರಾಣಕ್ಕೆ ಬೀಳ್ತೀರ ನೋಡಿ ನೀವು. ಹ್ಞೂ ಅವ ಗುಟ್ಟಿನ ಮನುಷ್ಯನೇ ಅಲ್ಲ ಅವ.
ಅವ ಇಟ್ಕೋಬೇಕಂದ್ರೆ ರಾತ್ರಿ ಅದಕ್ಕೆ
ನಾ ಭಾಳ ಮಂದಿ ನೋಡಿನ, ಕೆಲವ್ರು ಬೆಳತನ ಮಾತಾಡ್ತಾರೆ, ಮಾತಾಡ್ಕೊಂತ ನಿದ್ದೆ ಮಾಡ್ತಾರೆ. ಕೆಲವ್ರು ಹಲ್ಲು ಕಟ್ಕೊಂತ ನಿದ್ದೆ ಮಾಡ್ತಾರೆ.
ಅಲ್ಲಿ ತಿಂತಾರ, ಅಲ್ಲಿ ತಿಂತಾರ.
ಅವ್ರಿಗೆ ಹಲ್ಲು ತಿಂತಾರಂತಾರ ನೋಡ್ರಿ. ಭಾರಿ ಹಲ್ಲು ಕ ಯಾಕೆ ಹಲ್ಲು ಕಟ್ಟಿತಾರೋ ಏನೋ ಅನ್ಕೊಂಡಾಗ, ಅದು ಹಗಲತ್ತ ಏನು ಸಿಟ್ಟು ತಳ್ಕೊಂಡಿರ್ತಾರಲ್ಲ,
ಹೆಂಡತಿ ಬೈದಾಗ
ಅದು ರಾತ್ರಿ ಎಲ್ಲ ಹಲ್ಲು ಕಟ್ಟದು ತೀರ್ಸ್ಕೊಂತಾರೆ. ನೀವು ಹೋಲ್ರಿ ಬೇಡಪ್ಪ, ಏ ಅವ್ರು ಯಾರೋ ಒಬ್ರು ಮಾಡ್ತಿರ್ಬೇಕ್ರಿ, ನಾವು ನಮ್ದೇನು ಹಾಂಗಿಲ್ಲ, ನಮ್ದೇನು ನಾವು ಸುಮ್ಮ ಮನ್ಕೊಂಡಿರ್ತೀವಿ, ಏನು ಕೆಲಸ ನಡ್ತಾ ಇದೆ ಅವಾಗ ಅಂತ ಅನಿಸ್ತದೆ. ಏನೂ ನಡೆದಿಲ್ಲ ಅಂದರು ಈ ಶರೀರದಲ್ಲಿ ಬ್ಲಡ್ಡು ಬ್ಲಡ್ ಸರ್ಕ್ಯುಲೇಷನ್ ಎಂಥ ಅದ್ಭುತವಾದ ಕ್ರಿಯೆ ನಡೆದಿದೆ. ಹಾರ್ಟ್ ಬೀಟ್ ನಡೆದದ. ನಿಮಿಷಕ್ಕ ಸದೃಢವಾದಂಥ ಮನುಷ್ಯ ನಿಮಿಷಕ್ಕ ಅರವತ್ತರಿಂದ ನೂರರವರೆಗೆ ಒಂದು ನಿಮಿಷಕ್ಕ ಈ ಹಾರ್ಟ್ ಬಡ್ಕೊಂತದಲ್ಲ, ಅರವತ್ತರಿಂದ ನೂರು ಸಲ ಬಡ್ಕೊಂತದ್ದು ಒಂದು ನಿಮಿಷಕ್ಕೆ, ಗೊತ್ತಾ? ಸದೃಢವಾದಂಥ ಯಂಗೆಸ್ಟ್ ಅಡಲ್ಟ್ ಮನುಷ್ಯ ಏನಿರ್ತಾನ ಅವಂದು ಎಷ್ಟ್ರಿ? ಅರವತ್ತರಿಂದ ಇದು ಬಡಿತಾ ಇರ್ತದ ಇಪ್ಪತ್ತ ನಿಮಿಷಕ್ಕೆ, ದಿನದ ಇಪ್ಪತ್ನಾಲ್ಕು ತಾಸು. ನೀ ಗಾಡಿ ಕುಂದ್ರತನೂ ಅದು ನಿರಂತರ. ಅದು ಬಡಿದು ಬಿಡ್ತು ಅಂತಂದ್ರೆ ಇದು ಬಡಿದು ನಿಂತಪ್ಪ ಹೊರಗೆ ಬಡಿಬೇಕಾಗ್ತದೆ. ಜಂಗಣಂಗ ಮನೆ ಕಡೆ ಹ್ಯಾಂಗ. ನಾ ಇಲ್ಲದೆ ಹೋದ್ರೆ ನನ್ನ ಮನೆ ಹ್ಯಾಂಗ ನಡೀತದ ಅಂದಿರ್ತಾನೆ ಮೊದಲು. ಅದಕ್ಕೆ ಇವ್ರು ಕೇಳ್ತಿರ್ತಾನಂತ, ನಾ ಇಲ್ಲದೆ ಮನೆ ನಡೀದಿಲ್ಲ ಅಂತಿದ್ದಿ, ಜಂಗಣಂಗ ಮನೆ ಕಡೆ ಹ್ಯಾಂಗ ಅಂತ ಕೇಳ್ತಾರಂತ ಈಗ. ಹ್ಞೂ ಸುಮ್ಮನೆ ತಮಾಷೆ ಹೇಳ್ತಾ ಇಲ್ಲ ನಿಮಗೆ. ನಾನೇನು ಹೇಳಬೇಕಾಗಿದೆ ಅಂತ ಕೇಳಿದರೆ, ಸುಮ್ಮನೆ ಇರಲಿಕ್ಕಾಗದು. ಮನುಷ್ಯ ಕ್ರಿಯೆಯನ್ನು ಮಾಡ್ತಾನೆ, ಆದರೆ ಮಾಡುವ ಕ್ರಿಯೆಯನ್ನು ಭಗವದ್ಗೀತಾ ಏನು ಹೇಳ್ತದೆ, ಕುಶಲತಾಪೂರ್ವಕ ಮಾಡ್ರಿ, ಅದು ರಚನಾತ್ಮಕ ಕಾರ್ಯವಾಗ್ತದೆ. ನಾ ಹೇಳೋ ಮಾತಾಡ್ತಲಕತ್ತ ನಿಮಗೆ ಸ್ವಲ್ಪ ಚಲೋ ಶಾಸ್ತ್ರ ಹೇಳಕತ್ತೀನಿ, ಭಾಳ ದಿವಸ ಆಯ್ತು ಶಾಸ್ತ್ರ ಕೇಳಕತ್ತೀರಂತೇಳಿ ಚಲೋ ಚಲೋ ಶಾಸ್ತ್ರ ಹೇಳತ್ತೀನಿ ಈ ವರ್ಷ. ಮಾಡ್ತೀರಿ, ಮನುಷ್ಯ ಮಾಡ್ತಾನ, ಮಾಡೋದು ಮಾಡ್ತಾನ, ಸರಿಯಾಗಿ ಮಾಡ್ಬೇಕು, ಮಾಡ್ಬೇಕಾಗ್ತಾನೆ. ಈಗ ತಬಲಾ ಬಡೀತಾರ, ಕೈ ಅದಾವ ನಿಮಗೂ, ನೀವು ಬಡಿದ್ರೆ ತಾಳ ಆಗ್ತದೇನು? ಬೇತಾಳ ಆಗ್ತದೆ. ಹಾಂ, ಪೆಟ್ಟಿಗೆದ ಅಲ್ಲಿ ಬಟ್ಟದಾವ ನಿಮಗೂ. ಹಾಂ, ಅವು ನಮ್ಮ ಹಿರೇಮಠ ಸರ್ ಬಾರಿಸಿದ್ರೆ ರಾಗ ಆಗ್ತದೆ, ನೀವು ಬಾರ್ಸ್ಲಕ್ಕೆ ಹೋದ್ರೆ ರೋಗ ಆಗ್ತದೆ, ಅದೆಲ್ಲ ರಾಗ ಆಗ್ತದೆ. ನಿಮಗೂ ಬಟ್ಟದ ನಾವು ಹಿಂಗೆ ಮಾಡ ಬರಂಗಿಲ್ಲ ಅಂತ ನಾವು ಮಾಡಿ ಏನಾಗ್ತದದು? ಆಗೋದಿಲ್ಲ. ಎಷ್ಟು ಮಜಾ ಐತಿ. ಮಾಡುವ ಕ್ರಿಯೆಯನ್ನ ಯೋಗ್ಯ ರೀತಿಯಲ್ಲಿ ಮಾಡು ಅಂದರೆ ಆ ಕ್ರಿಯೆ ನಿನಗೆ ಆನಂದ ಕೊಡ್ತದೆ. ಹೇಗ ಒಂದು ಉದಾಹರಣೆ ಮೂಲಕ ಹೇಳ್ತೀನಿ ಅಂದ್ರೆ ನಿಮಗೆ ಸ್ಪಷ್ಟ ಗೊತ್ತಾಗ್ತದೆ, ಮರೆಯಬಾರ್ದು ಅಂಥ ಉದಾಹರಣೆ ಹೇಳ್ತೀನಿ ನಾನು. ಈ ನೀರಿಗೆ ಬಿದ್ದ ಮನುಷ್ಯ ಮುಳುಗುತ್ತಾನೆ. ಎಚ್ಚರದಿರಿ ಎಲ್ಲರೂ. ಬಾವ್ಯಾಗ ಬಿದ್ದ ಮನುಷ್ಯ, ನೀರಾಗ ಬಿದ್ದ ಮನುಷ್ಯ ಮುಳುಗುತ್ತಾನೆ. ಒಬ್ಬ ಮುಳುಗುತ್ತಾನ, ಒಬ್ಬ ತೇಲ್ತಾನ. ಯಾವ ಮುಳುಗುತ್ತಾನ? ಈಜು ಬರ್ಲದ ಮುಳುಗ್ತಾನ.
ಅವ ಇನ್ನೊಬ್ಬ ಈಜು ಬರವ ತೇಲ್ತಾನ. ಅವ ಈಜು ಬರವ ಯಾಕೆ ತೇಲ್ತಾನ?
ಹೇಳ್ರಿ.
ಇವ್ರಿಗೆ ಹಸಿವಾದಂಗೆ ಕಾಣ್ತದ ಬಹುತೇಕ. ಯಾಕೆ ತೇಲ್ತಾನ?
ಈಜ್ ಬರೋ
ಕೈಕಾಲು ಬಡ್ಕೊಂತಾನ, ಅಂದ್ರೆ ಕ್ರಿಯೆ ಮಾಡ್ತಾನ. ಕೈಕಾಲು ಬಡಿಯೋದಂದ್ರೆ ಏನು? ಕ್ರಿಯೆ. ಓಕೆ, ಅದನ್ನ ಹೇಳ್ಬೇಕಾಗ್ಯದ ನಾನು.
ಕೈಕಾಲ
ಕೈ ಕಾಲು ಬಡ್ಕೊಂತ ಅಂದ್ರೆ ಕ್ರಿಯೆ ಮಾಡ್ತಾನವ. ಯಾರು? ಈಜು ಬರವ. ಮತ್ತೆ ಇವ ಈಜು ಬರ್ಲಾರ್ದವ ಇವ ಕೈ ಕಾಲು ಬಡ್ಕೊಂಡ್ರೆ ನಾನು
ಅವನಕ ಜಾಸ್ತಿನೇ ಹೊಡೆದಿರ್ತದೆ.
ಆ ಒಬ್ಬ ಈಜು ಬರ್ಲಾರ್ದವನು ಒಗದ್ ನೋಡ್ರಿ, ಮತ್ತೆ ಆ ಕಡೆ ಕಳಿಸಿರಪ್ಪ, ಮತ್ತೆ ಇಬ್ಬರನ್ನು ಒಗದ್ ನೋಡ್ರಿ ನೀವು. ಅವನು ಕೈ ಕಾಲು ಬಡೀತಾನ, ಅವನಕಿನ್ನ ಹೆಚ್ಚಿಗೆ ಕೈ ಕಾಲು ಬಡ್ದಿರ್ತಾನ ಅವ. ಇವ ಕೈ ಕಾಲು ಬಡೋದು ಮುಳುಗ್ತಾನ, ಅವ ತೇಲ್ತಾನ. ಮತ್ತೆ ಇನ್ನೊಂದು ಭಾಳ ಮಜಾ ನೋಡ್ರಿ, ಏನು ಇವು ಇವು ಹೆಣ ತೇಲ್ತಾವ ಏನು ಮುಳುಗ್ತಾವ? ಹಾ ನೋಡಿರಿ ತೇಲೋದು ಹೆಣ, ಹೆಣ ತೇಲ್ತಾವ. ಹೆಣ ತೇಲ್ತದ ನೀರಾಗ,
ಕೈಕಾಲು ಬಡಿಯಂಗಿಲ್ಲ.
ಅದು ಕೈಕಾಲು ಬಡಿತದೇನು? ಇಲ್ಲ. ನಾ ಕೇಳ್ತೀನಿ ನಿಮಗೆ, ಜೀವಂತ ಮನುಷ್ಯ ವಜ್ಜದಾನೋ ಏನು ಹೆಣ ವಜ್ಜೈತು? ಹೆಣನೇ ವಜ್ಜಿರ್ತದ, ವಜ್ಜಿದ್ರು ಅದು ತೇಲ್ತದ, ವಜ್ಜಿದ್ದ ಮುಳುಗಬೇಕು.
ವಾಜಿದ್ದಿದೆ ಮುಳುಗಬೇಕು.
ಅಂದ್ರೆ ಇವನ ಕ್ರಿಯೆನೇ ಮುಳುಗಿಸದ, ಮುಳುಗಿಸಿದ್ದು ಇವ ಮಾಡಿದ ಕ್ರಿಯೆನೇ. ಆದ್ರೆ ಅದೇ ಕ್ರಿಯೆ ತೇಲಿಸ್ತದ. ಯಾವಾಗಂದ್ರ ಅದನ್ನ ಹೆಂಗ ಮಾಡಬೇಕು? ಅವನು ಕೈ ಕಾಲು ಬಡ್ದಾನ, ಇವನು ಕೈ ಕಾಲು ಬಡ್ದಾನ, ಸ್ವಲ್ಪ ವ್ಯತ್ಯಾಸ ಇದೆ, ವ್ಯತ್ಯಾಸ ಐತಿ. ಅವ ಕೈ ಕಾಲು ಬಡಿಯುವಲ್ಲಿ ಇವ ಕೈ ಕಾಲು ಬಡಿಯುವಲ್ಲಿ ಸ್ವಲ್ಪ ವ್ಯತ್ಯಾಸ ಐತಿ. ಅವ ಅವ ಯಾವ ರೀತಿ ಉಸಿರು ತಗೋಬೇಕು, ಯಾವ ರೀತಿ ಕೈ ಕಾಲು ಬಡಿಬೇಕು, ಅವನು ಸಕ್ರಮವಾಗಿ ಮಾಡ್ಯಾನ, ಇವ ಅಕ್ರಮವಾಗಿ ಮಾಡ್ಯಾನ, ಅದಕ್ಕೆ ಮುಳುಗ್ಯಾನ. ಸಂತರಿಗೂ ಸಂಸಾರಿಗೂ ಏನು ಪರಕಪ್ಪ? ಸಂತರು ಈ ಭವಸಾಗರದಲ್ಲಿ ತೇಲ್ತಾರೆ, ಸಂಸಾರಿಗಳು ಮುಳುಗುತ್ತಾರೆ. ಸಂಸಾರಿಗಳು ಸಂತರಂದ್ರೆ ಭಾಳ ವ್ಯತ್ಯಾಸ ಅಲ್ಲ. ಹ್ಯಾಂಗೆ ಮಾಡಬೇಕು ಅನ್ನೋದನ್ನು ಕಲ್ತವರು ಸಂತರು, ಹ್ಯಾಂಗೆ ಮಾಡಬೇಕು ಅನ್ನೋದನ್ನು ಗುರ್ತೈಸಿಕೊಳ್ಳೋದವರು ಸಂಸಾರಿಗಳು. ಇಷ್ಟೇ ವ್ಯತ್ಯಾಸ ಸಂತರಿಗೂ ಸಂಸಾರಿಗಳಿಗೂ ಭಾಳ ವ್ಯತ್ಯಾಸ ಇದೇ. ಸಂಸಾರದೊಳಗೆ ಸಂತ ಆನಂದವಾಗಿ ಬದುಕಿದ, ಹ್ಯಾಂಗ ಹೆಂಗೋ ಬದುಕಿ ಸಂಸಾರಿ ಜೀವನವನ್ನು ನರಕ ಮಾಡಿಕೊಂಡ. ಒಂದು ಗುಟ್ಟು ಹೇಳಿ ಮುಗಿಸಿಬಿಡ್ತೀನಿ ನಿಮಗೆ.
ನಾನು ನನ್ನದು ನಾ ಮಾಡಿದರೆ ಆಗ್ತದೆ ಅಂಬುವುದು ಇದು ನಿನ್ನ ಬಂಧನಕ್ಕೆ, ದುಃಖಕ್ಕೆ ಕಾರಣವಾಗಿದೆ. ಸಂತರು ಕರ್ತೃತ್ವ ಭಾವ, ಭೋಕ್ತೃತ್ವ ಭಾವ ಅಂತ ಇವಕ್ಕೆಲ್ಲಕ್ಕೂ ನಿಮ್ಮ ಸಮ ಏನೋ ಶಾಸ್ತ್ರೀಯ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಇದನ್ನು ಬಿಟ್ಟಿರ್ತಾರೆ ಅವರಷ್ಟೇ. ನಾ ಮಾಡದೆ ನನ್ನಿಂದಾಹಿತು ಎಂಬ ಭಾವವನ್ನು ಅವರು ಬಿಟ್ಟು ಮಾಡಬೇಕಾದದನ್ನೆಲ್ಲ ಸರಿಯಾಗಿಯೇ ಮಾಡ್ತಾರೆ. ನಾ ಮಾಡದೆ ಅಂತಾನಲ್ಲ, ಏನು ಮಾಡ್ತಪ್ಪ ನೀನು? ಏನು ಮಾಡ್ತಿ? ಆಗ್ತದೆ ನಿನ್ನಿಂದ? ಏನಾಗ್ತದೆ? ನಿನ್ನ ಉಸಿರಾಟ ಕ್ರಿಯೆನೇ ನಿನ್ನ ಕೈಯಾಗಿಲ್ಲ. ಆ ನಿನ್ನ ಶರೀರವೇ ನಿನ್ನ ಸ್ವಾಧೀನ ಇಲ್ಲ, ಏನು ಮಾಡ್ತಿ ನೀನು? ಒಂದು ಸಣ್ಣ ಘಟನಾ ಹೇಳಿ ಮುಗಿಸಿಬಿಡ್ತೀನಿ, ಜನ ಹಸಿದು ಕುಂತಾರೆ. ಸಿದ್ಧಾರೂಢರ ಸಮಾಧಿ ಮಂದಿರದ ಕಟ್ಟಡ ನಡೆದಿತ್ತು. ಗೋಪನಕೊಪ್ಪದ ವಡ್ರು ಭಾಳ ಚಂದ ಮಂದಿರವನ್ನು ಕಟ್ಟಿದರು. ಮುಂದ ಛಾವಣಿ, ಏನಂತಾರೆ ಛಾವಣಿ ಅಂತಾರಲ್ಲ, ಛಾವಣಿಗೆಲ್ಲ ಏರಿಸಬೇಕಾಗಿತ್ತು. ಇವತ್ತು ನೀವು ಸಿದ್ಧಾರೂಢ ಮಠಕ್ಕೆ ಸಮಾಧಿ ಮಂದಿರಕ್ಕೆ ಹೋದರೆ, ನೀವು ಮಂದಿರಕ್ಕೆ ಹೋಗುವತ್ನ ಸ್ವಲ್ಪ ಕಣ್ಣ ಮೇಲೆ ಹಾಯಿಸಿ ಅಲ್ಲಿ ಹಾವಿನ ಚಿತ್ರ ತೆಗೆದಂಥ ಒಂದು ಅಖಂಡ ದೊಡ್ಡ ಕಲ್ಲೈತಿ, ಕುಂಡಲಿನಿ ಸರ್ಪದ ಪ್ರತೀಕವಾಗಿ ಆ ಕಲ್ಲ ಅದ್ರ ಮ್ಯಾಗ ಚಿತ್ರ ತೆಗೆದೇರಿಸಿದ್ದಾರೆ. ಗೋಪನ ಕೊಪ್ಪದ ವಡ್ರು ವಡ್ರ ಅವ ಮಾಲಾಕ ನಾಳೆ ಈ ಚಾವಣಿಗೆಲ್ಲ ಏರ್ಸೋಣ ಹೇಳ್ತಿದ್ದವ, ಮುಖ್ಯಸ್ಥ ಹೇಳ್ತಿದ್ದ ವಡ್ರಿಗೆಲ್ಲ, ಛಾವಣಿಗೆಲ್ಲ ಏರ್ಸೋಣ, ನಾಳೆ ಚೈನ್ ಪುಲಿ, ಚೈನ್ ಪುಲಿ ಅಂತಿರ್ತಿದ್ದವು, ಕಪ್ಪಿ ಚೈನ್ ಅಂತಿದ್ರು, ಅವನ್ನ ಹಾಕಿ ಮ್ಯಾಲ ದೊಡ್ಡ ದೊಡ್ಡ ಕಲ್ಲುಗಳನ್ನೆಲ್ಲ ಮ್ಯಾಲೆ ಏರಿಸ್ತಿದ್ರು ಆ ಚೈನ್ ಪುಲಿ ಸಹಾಯದಿಂದ. ಆ ಅದು ತಾವು ಈಗ ಇತ್ತೀಚೆಗೆ ನೋಡಿದ್ರೋ ಇಲ್ಲ ಯಾರಿಗೂ ಗೊತ್ತು.
ಈ ಕ್ರೇನ್ ಬಂದಾವ್ರಿ ಹಂಗ.
ಈಗ ಕ್ರೇನ್ ಬಂದ ಇವತ್ತು ನೋಡ್ರಿ, ಅದು ಇದನ್ನ ಮ್ಯಾಲೆ ಏರಿಸಿದ್ರು. ಅದು ತತ್ತಿ, ತತ್ತಿ ಅಂದ್ರೆ ಕೋಳಿ ತತ್ತಿ ಅಲ್ಲ, ತೇರಿನ ತತ್ತಿ ಮ್ಯಾಲಿಂದು ಗುಮ್ಮಜ್ ಸ್ಕ್ರೀನ್ದಿಂದ ಏರಿಸಿದ್ರು ಬೆಳಿಗ್ಗೆ.
ಅವಾಗ ಆಯವ ಕಪ್ಪಿ ಪುಲಿ ಚೈನ ಅದರಿಂದ ಮೇಲೇರಿಸ್ತಿದ್ರು. ನಾಲ್ಕು ಕಪ್ಪಿ ಪುಲಿ ಚೈನ್ ತಗೊಂಡು ಬನ್ನಿ, ಹತ್ತೆಂಟು ಜನ ಹೆಚ್ಚಿಗೆ ಬನ್ನಿ, ಈ ಭಾರವಾದಂಥ ಕಲ್ಲ ನಾಳೆ ಮೇಲೆ ಏರಿಸೋಣ, ನಾಳೆ ಇದನ್ನ ಮ್ಯಾಲೆ ಇಟ್ಟ ತೀರ್ತೀನಿ, ನಾನು ಮ್ಯಾಲಿಟ್ಟ ಮನೆಗೆ ಹೋಗ್ತೀನಿ, ನಾ ಇದನ್ನ ಏರ್ಸೇ ತೀರ್ತೀನಿ ಅಂತ ಹೇಳ್ತಿದ್ದಂತ ಮಾದೇವ ಒಡ್ಡರ ಮಾದೇವ. ಸಿದ್ಧಾರೂಢರು ಅಲ್ಲೇ ಬಂದು ನಿಂತಿದ್ರು. ಜೊತೆಗೆ ಆ ಮುರುಗೋಡದ ಮಾರುತ್ಯಪ್ಪನವರಿದ್ದರು ಸಿದ್ಧಾರೂಢರ ಜೊತೆಗೆ. ಅವ ಇದನ್ನ ನಾಳೆಗೆ ಏರ್ಸೇ ತೀರ್ತೀನಿ, ನಾಳೆಗೆ ಇದನ್ನ ಏರ್ಸೇ ನಾ ಏರ್ಸೇ ಮನೆಗೆ ಹೋಗ್ತೀನಿ ಅಂತ ಹಿಂಗೆ ಅಂತಿದ್ನಂತ. ಸಿದ್ಧಾರೂಢ ಮುಗುಳ್ನಗೆ ನಕ್ಕರಂತ. ಮುರುಗೋಡು ಮಾರುತ್ಯಪ್ಪನವ್ರಿಗೆ ಅನಿಸ್ತು, ನಾಳೆಗೆ ಏನೋ ವಿಶೇಷ ಲೀಲಾ ಆಗೋದೈತಿ, ನಾ ಏರಿಸ್ತೀನಿ ಇದನ್ನಂತಾರ. ಅಪ್ಪನವ್ರು ಯಾಕೋ ಮುಗುಳ್ ನಕ್ಕಾರ, ಏನಾಗ್ತದೆ ನೋಡ್ಬೇಕಂತ, ನಾಳೆ ಈ ಕಲ್ಲು ಏರಿಸುವತ್ನ ಇಲ್ಲೇ ಇರ್ಬೇಕಂತ ಅವನು ಬಂದಿದ್ದ. ಅವತ್ತ ಮಾರನೇ ದಿವಸ ಎಂಟತ್ತು ಜನ ಗೋಪನ ಕೊಪ್ಪದ ವಡ್ರು ಬಂದಾರ. ಎಂಟತ್ತು ಜನ ಹೆಚ್ಚಿಗೆ ಜನ ಎಲ್ಲ ಸೇರ್ಯಾರ, ದೊಡ್ಡ ದೊಡ್ಡ ಫೈಲ್ವಾನ್ ಮಂದಿ ಎಲ್ಲರೂ ಸೇರ್ಯಾರ. ಕಲ್ಲ ನಾಲ್ಕು ಮೂಲಿಗೆ ಚೈನ್ ಹಾಕಿ ಏರ್ಸ್ಲಕ್ ಹತ್ಯಾರ. ಇವರು ಎತ್ತ ಅದಾರ. ಇನ್ನೇನು ಮ್ಯಾಲ ಹೋಯ್ತು, ಇನ್ನೊಂದು ಅರ್ಧ ಫೂಟ್ ಏರಿದ್ರೆ ಛಾವಣಿ ಮೇಲೆ ಕುಂದಿರ್ತದೆ, ಅಷ್ಟು ಎತ್ತರಕ್ಕೆರದ ಬುಡಕ್ಕೆಲ್ಲರೂ ಎಂಟತ್ತು ಜನ ಎತ್ತಿ ಹಿಡ್ದಾರ. ಕಲ್ಲ ಮ್ಯಾಲ ಹೋಗಿದೆ, ನಾಲ್ಕು ಚೈನ ಅವು ಏನಂತಿದ್ರಿ, ಸರ್ಪಳಿ ಸರ್ಪಳಿ ಭಾರವಾದಂಥ ಕಲ್ಲಿನ ಭಾರ ತಡಿಲಾರ್ದನೆ ಛಟ್ ಅಂತ ಹರಿದು ಬಿಟ್ಟುವಂತ ಬುಡಕ್ಕೆ ಎಂಟತ್ತು ಮಂದಿ ಅದಾರ. ಚಟ್ನಿಯಾಗಿ ಹೋಗ್ತಿದ್ರು ಅವರು. ಸಿದ್ದಾಳಪ್ಪನವ್ರು ಅಲ್ಲೇ ನಿಂತಿದ್ರು. ಹಿಂಗೆ ಕೈ ಮಾಡಿದ್ರೆ ಅಂತ ಎಡಗಯ್ಯ, ಅದು ಹಾಗೇ ನಿಂತಿತ್ತು ಅಂತ. ಹೌ ಹಾರಿ ಬುಡಕ್ಕಿದ್ದ ಜನ ಎಲ್ಲರೂ ಹೊರಗೆ ಬಂದರು. ಮಾರುತಪ್ಪನವ್ರು ಅಲ್ಲೇ ನಿಂತಿದ್ರು. ನಾ ಇದನ್ನು ಏರಿಸ್ತೀನಿ ಅಂತಿದ್ದ ವಡ್ರ ಮಾದೇವ, ಯಾಕೆ ಮುಗುಳ್ನಾಗ ಏನಕ್ಕ ಸಿದ್ಧಾರೂಢ ಅಜ್ಜ ಅಂತಂದ್ರೆ ನಾವು ಮಾಡ್ತೀವಿ ಅನ್ನೋದು ತಪ್ಪೈತಿ ಸಿದ್ಧಾರೂಢ ಅಜ್ಜ, ಎಲ್ಲ ನಿಂದ ನೀ ಮಾಡ್ಕೊಂತೀಯಪ್ಪ ಅಂದ್ರಂತ. ಬರೇ ಒಂದು ಈ ಕಲ್ಲೇರ್ಸೋದಂದ್ರೆ ಏನು, ಸಂಸಾರದ ಎಲ್ಲ ಕಾರ್ಯಭಾರಗಳು ನಾವು ಮಾಡ್ತೀವಿ ಅಂತೀವಿ. ನಾವು ಒಂದಿಷ್ಟು ಕೆಲಸ ಮಾಡಿ ಒಬ್ರು ಮುಂದಾಗಬೇಕಾಗ್ತದೆ, ನಾನು ಮಾಡದೆ ಅಂತೀವಿ. ಇಲ್ಲ, ಆ ದೇವ ಆ ಸದ್ಗುರುನಾಥ ತನ್ನ ಕಾರ್ಯ ತಾನು ನೆರವೇರಿಸಿಕೊಳ್ತಾ ಇರ್ತಾನ. ನೀವೆಲ್ಲರೂ ಸೇರಿ ಈ ವರ್ಷ ಭಾಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಿದರೆ, ನಾನು ಇದರಂತೆಯೇ ನಾನು ನನ್ನದೆಂಬ ಭಾವನೆ ಬಿಟ್ಟು ಮಾಡ್ರಿ, ನಿಮ್ಮ ಎಲ್ಲ ಭಾರವನ್ನು ಆ ಪರಮಾತ್ಮ ಎತ್ತಿ ಹಿಡಿತಾನ ಅಂತ ಹೇಳ್ತಾ, ಸಾಯಂಕಾಲ ಸರಿಯಾಗಿ ಏಳು ಗಂಟೆಗೆ ಸಭೆ ಆರಂಭ ಆಗ್ತದೆ. ಆರು ಗಂಟೆಗೆ ತಾವು ತಪ್ಪದೇ ಆಗಮಿಸಬೇಕು. ಬೆಳಿಗ್ಗೆನೂ ಕೂಡ ಪ್ರವಚನ ಕಾರ್ಯಕ್ರಮಗಳು.